Hello friends, ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ನಾನು ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಹಾಗೆ welcome back to my YouTube channel. ಇನ್ನು ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಹೋಗಿ ಸಬ್ಸ್ಕ್ರೈಬ್ ಮಾಡಿಕೊಂಡು ನನ್ನ ವೀಡಿಯೋಸ್ನ ನೋಡಿ ಅಂತ ಹೇಳ್ತಾ, ನಾನಿವತ್ತು ಅಮ್ಮನ ಮನೇಲಿ ಎರಡನೇ ದಿನ ಇದು ನಂದು. ಇವತ್ತು ಬೆಳಗ್ಗೆಯಿಂದ ನನ್ನ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಆ್ಯಕ್ಚುಲಿ ಇಲ್ಲಿ ಬಂದ ಮೇಲೆ ಸ್ವಲ್ಪ ಎದ್ದೇಳೋದು ತುಂಬ ಲೇಟ್ ಆಗಿಬಿಡುತ್ತೆ. ಇವಾಗ ಆಲ್ರೆಡಿ ನಾನೊಂದು ಏಯ್ಟ್ ಅಂದರೆ ಎಂಟು ಗಂಟೆಗೆ ಎದ್ದೆ ಅಂತ ಅನಿಸುತ್ತೆ. ಅದಕ್ಕೆ ಎದ್ಬಿಟ್ಟು ಫಸ್ಟ್ ಏನಾದ್ರು ಒಂದು ಡ್ರಿಂಕ್ ಮಾಡ್ಕೊಂಡು ಕುಡಿಯೋಣ ಅಂತ ಅಂದ್ಬಿಟ್ಟು ಮಾಡ್ಕೊಳ್ತಿದ್ದೆ. ಈ ಥರ ಒಂದು ಬಾದಾಮಿ ಅಂಟು ಅಂತ ಹೇಳ್ತಾರೆ ನೋಡಿ, ಅದರಿಂದ ನಾನು ಇವತ್ತು ಮಾರ್ನಿಂಗ್ ಡ್ರಿಂಕ್ನ ಮಾಡ್ಕೊಳ್ತಿದ್ದೀನಿ. ಅದನ್ನು ನೆನೆಸಿದ್ರೆ ಈ ಥರ ಆಗುತ್ತೆ. ಒಂದು ಓವರ್ ನೈಟ್ ಬಿಡಬೇಕಷ್ಟೇನೆ. ಇದು ನಮ್ಮಮ್ಮ ನನಗೆ ಹೇಳಿದ್ದು, ಬಾಡಿ ಹೈ ಬಾಡಿ ಏನಾದರೂ ಹೀಟ್ ಆಗಿದ್ರೆ ತುಂಬಾ ಕಂಟ್ರೋಲ್ ಮಾಡುತ್ತೆ. ಹಾಗೆ ಏನಾದರೂ ವೆಯ್ಟ್ ಲಾಸ್ ಮಾಡಬೇಕು ಅಂದರೆ ತುಂಬಾ ಯೂಸ್ ಆಗುತ್ತೆ. ಅದು ಈ ರೀತಿಯಾಗಿ ಸ್ವಲ್ಪ ಕಲ್ ಕಲ್ ಥರ ಇರುತ್ತೆ. ಇದನ್ನು ಸ್ವಲ್ಪ ಹಾಕ್ಬಿಟ್ಟು ಅದು ತುಂಬ ನೀರು ಹಾಕಿ, ನೀವು ಎಷ್ಟು ನೀರು ಹಾಕಿರ್ತೀರ ಅದ್ರ ಫುಲ್ಲು ಇದು ಸ್ಪ್ರೆಡ್ ಆಗಿ ತುಂಬ ಚೆನ್ನಾಗಿ ಈ ಥರ ಉದ್ದುದ್ರಾಗಿರುತ್ತೆ. ಒಂದು ಸ್ವಲ್ಪ ಒಂಥರ ಮಿಟ್ಟು ಮುಟ್ಟಿದ್ರೆ ಸ್ವಲ್ಪ ಸಾಫ್ಟ್ ಸಾಫ್ಟ್ ಜಲ್ಲಿ ಜಲ್ಲಿ ಥರ ಅನಿಸ್ತಿರುತ್ತೆ ಇದು. ಬಟ್ ಏನು ಇದರಲ್ಲಿ ಟೇಸ್ಟ್ ಅಂತ ಏನೂ ಇರಲ್ಲ, ತುಂಬಾ ಚೆನ್ನಾಗಿರುತ್ತೆ. ಸ್ವೀಟು ಇರಲ್ಲ, ಈ ಕಡೆ ಸಾಲ್ಟು ಇರಲ್ಲ, ಈ ಕಡೆ ಒಂದು ಸ್ವಲ್ಪ ಕಹಿ ಕಹಿ ಅಂತಲೂ ಅನ್ಸಲ್ಲ, ತುಂಬ ಪ್ಲೈನ್ ಆಗಿರುತ್ತೆ. ಜಸ್ಟ್ ಬರೀ ನೀರು ಕುಡ್ದಾಗ ಅನಿಸ್ತಿರುತ್ತೆ ಅಷ್ಟೇ. ನಮ್ಮ ಬಾಡಿ ಹೀಟ್ ಮೇಂಟೈನ್ ಮಾಡೋದ್ರಲ್ಲಾಗಿರ್ಬೋದು, ಅಥವಾ ಏನಾದ್ರೂ ನಮ್ಮ ಬಾಡಿ ಏನಾದ್ರು ನಾವು ವೆಯ್ಟ್ ಲಾಸ್ ಮಾಡಬೇಕಂತ ಇದ್ದರೆ ಇದು ತುಂಬಾ ಉಪಯೋಗಕಾರಿ ಅಂತಲೇ ಹೇಳ್ಬೋದು. ಇದು ನಮ್ಮಮ್ಮ ನನಗೆ ಹೇಳ್ಕೊಟ್ಟಿದ್ದು. ಅದಕ್ಕೆ ನಾನು ಇದನ್ನ ಇವಾಗ ಅದನ್ನು ಒಂದು ಸ್ಪೂನ್ ಹಾಕೊಳ್ತೀನಿ. ಇದ್ರ ಜೊತೆಗೆ ಸ್ವಲ್ಪ ಸಬ್ಜಾ ಸೀಡ್ಸ್ನ ನಾನು ನೆನೆ ಹಾಕೊಂಡಿದ್ದೆ, ಅದನ್ನು ಹಾಕೊಳ್ತೀನಿ. ಈ ಚಿಯಾ ಸೀಡ್ಸ್ಗಿಂತ ಈ ಸಬ್ಜಾ ಸೀಡ್ಸ್ ಒಂದೊಂದ್ಸಲ ಬೆಸ್ಟ್ ಅನ್ಸುತ್ತೆ, ಯಾಕಂದರೆ ಒಂದು ಫಿಫ್ಟೀನ್ ಮಿನಿಟ್ಸ್ ಆಲ್ರೆಡಿ ಇದು ನೆನ್ಬಿಟ್ಟಿರುತ್ತೆ, ಅದಕ್ಕೋಸ್ಕರ. ಅದಕ್ಕೆ ಸ್ವಲ್ಪ ಬೆಚ್ಚಗಿರುವಂಥ ನೀರನ್ನ ಹಾಕೊಂಡು ಇದನ್ನ ಮಾರ್ನಿಂಗ್ ಟೈಮ್ ಖಾಲಿ ಹೊಟ್ಟೆಲಿ ಕುಡಿಬೇಕು. ತುಂಬಾ ಒಂಥರ ಟೇಸ್ಟ್ ಅಂತ ಏನೂ ಇರಲ್ಲ ಫ್ರೆಂಡ್ಸ್. ಇದಕ್ಕೆ ನೀವು ಬೇಕು ಅಂತಂದರೆ ಒಂದು ಸ್ವಲ್ಪ ಲೆಮನ್ನ ಹಾಕೋಬೋದು, ಇಲ್ಲ ನಾನು ಹಾಗೆ ಕುಡಿತೀನಿ ಅಂತಂದರೆ ಆರಾಮ್ಸೆ ಇದನ್ನು ಹಾಗೆ ಕುಡಿಬೋದು, ಬರೀ ನೀರು ಕುಡ್ದಂಗೆ ಇರುತ್ತೆ ಅಷ್ಟೇನೆ. ಒಂದ್ಸಲ ಟ್ರೈ ಮಾಡಿ ಮನೇಲಿ ನೀವು ಯಾರಾದರೂ ವೆಯ್ಟ್ ಲಾಸ್ ಮಾಡಬೇಕು ಅನ್ನೋರಿದ್ರೆ ಈ ಥರ ಡ್ರಿಂಕ್ನ ಟ್ರೈ ಮಾಡಿ, ತುಂಬಾ ಚೆನ್ನಾಗಿರುತ್ತೆ. ಅದು ಅಲ್ಲದೆ ಇದು ನಮ್ಮ ಹೇರ್ಗಿರ್ಬೋದು, ನಮ್ಮ ಸ್ಕಿನ್ಗಿರ್ಬೋದು ತುಂಬಾ ಉಪಯೋಗ ಅಂತಲೇ ಹೇಳ್ಬೋದು. ಇದು ಆಲ್ಮೋಸ್ಟ್ ಎಲ್ಲ ಶಾಪಲ್ಲಿ ಸಿಗುತ್ತೆ. ಈ ಡ್ರೈ ಫ್ರೂಟ್ಸ್ ಅಂಗಡಿಗಳಿರುತ್ತಲ್ಲ, ಅಲ್ಲೋಗಿ ಈ ಥರ ಬಾದಾಮಿ ಅಂಟು ಅಂತ ಕೇಳಿದ್ರೆ ಖಂಡಿತ ಅವ್ರು ಕೊಟ್ಟೆ ಕೊಡ್ತಾರೆ. ತುಂಬ ಕಾಸ್ಟ್ಲಿ ಅಂತಲೂ ಏನಲ್ಲ, ನೀವೊಂದು ಐವತ್ತು ಗ್ರಾಮು ನೂರು ಗ್ರಾಮು ತಂದಿಟ್ಕೊಬಿಟ್ರೆ ಇದನ್ನು ಒಂದು ಸಲ ಈ ಥರ ನೆನೆಸ್ಬಿಟ್ಟು ನೀವು ಫ್ರಿಜ್ಜಲ್ಲಿ ಸ್ಟೋರ್ ಮಾಡಿ ಇಟ್ಕೊಬಿಟ್ರೆ ಒಂದು ವೀಕ್ ಯೂಸ್ ಮಾಡ್ಬೋದು. ಯಾಕಂದರೆ ನಾವು ಹಾಕೋದು ಒಂದು ಏಳೆಂಟು ಕಾಳಲ್ಲೇ ಅದು ಒಂದು ಬೌಲ್ ತುಂಬ ಆಗಿದೆ. ಅದರಲ್ಲಿ ಇವಾಗ ನಾನು ತೋರಿಸಿದ್ನಲ್ಲ, ಅದರಲ್ಲಿ ನಾನು ಸ್ವಲ್ಪ ಕಾಳಷ್ಟೇ ಹಾಕಿದ್ದು, ಅದು ತುಂಬ ನೀರು ಹಾಕಿಟ್ಟಿದ್ದೆ. ಬೆಳಿಗ್ಗೆ ಎಷ್ಟಲ್ಲ ಆ ಥರ ಫುಲ್ಲು ಜಲ್ಲಿ ಜಲ್ಲಿ ಥರ ಫಾರ್ಮ್ ಆಗಿತ್ತು. ನನಗೆ ಅದು ಫಸ್ಟ್ ಟೈಮ್ ನಾನು ಕೂಡ ಟ್ರೈ ಮಾಡಿದ್ದು, ನನಗೂ ಕೂಡ ಗೊತ್ತಿರಲಿಲ್ಲ. ನಮ್ಮಮ್ಮ ತಂದು ಇಟ್ಟಿದ್ರು, ಏನಮ್ಮ ಇದು ಈ ಥರ ಇದೆಯಲ್ಲ ಅಂದಿದ್ದಕ್ಕೆ, ಇರು ಬೆಳಗ್ಗೆ ನೀನು ಹೆಂಗಿದ್ರು ಏನಾರ ಡ್ರಿಂಕ್ ಕುಡಿತೀಯಲ್ಲ ಇದನ್ನು ಮಾಡ್ಕೊಂಡು ಕುಡಿ ಅಂತ ಅಂದ್ಬಿಟ್ಟು ಕೊಟ್ಟರು. ಹಾಗೆ ನಮ್ಮಮ್ಮ ಇವತ್ತು ಮಟನ್ ಸಾಂಬಾರು ಮಾಡೋಕ್ಕೆ ಅಂತಂದ್ಬಿಟ್ಟು ಎಲ್ಲನೂ ರೆಡಿ ಮಾಡ್ಕೊಳ್ತಿದ್ದಾರೆ. ನನಗೆ ಅಷ್ಟೊಂದು ಮಟನೆಲ್ಲ ಇಷ್ಟ ಆಗಲ್ಲ, ಕೈಮಾ ಇಷ್ಟ ಆಗುತ್ತೆ ನನಗೆ.
ಅದಕ್ಕೆ ಅಂತ ನಮ್ಮಮ್ಮ ಕೈಮಾ ಮಟನ್ ಸಾಂಬಾರು ಮಾಡ್ತಾಯಿದ್ರು. ಆ ರೆಸಿಪಿನ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಳೋಣ ಅಂತ ಅಂದ್ಬಿಟ್ಟು ಮಾಡ್ಕೊಳ್ತಿದ್ದೀನಿ. ಫಸ್ಟು ಕೈಮಾಗೆ ನಮಗೆ ಇಷ್ಟು ಐಟಮ್ಸ್ ಬೇಕಾಗುತ್ತೆ. ಕಡಲೆ, ಕಾಯಿ, ಗರಂ ಮಸಾಲ, ಮೆಣಸು, ಹಾಗೆ ಸ್ವಲ್ಪ ಅರಿಶಿನ ತಗೋಬೇಕು. ಅದ್ರ ಜೊತೆಗೆ ಒಂದು ಈರುಳ್ಳಿ, ಹಾಗೆ ಚಿಲ್ಲಿ ಪೌಡರು, ಧನಿಯಾ ಪೌಡರು, ಕೊತ್ತಂಬರಿ ಸೊಪ್ಪು, ಬೆಳ್ಳುಳ್ಳಿ, ಶುಂಠಿ ಮತ್ತು ಗೋಡಂಬಿ ತಗೊಂಡಿದ್ದಾರೆ ಅಷ್ಟೇನೆ. ಇಷ್ಟನ್ನು ನೀಟಾಗಿ ಫಸ್ಟು ಕಲಿಸ್ಕೋಬೇಕು ಕೈಯಲ್ಲಿ. ಅಂತಂದರೆ ಇವಾಗ ಇವ ಕೈಮಾಗೆ ಮಟನ್ ಬೇರೆ ಮತ್ತು ಅದ್ರ ಜ ಅದು ಮಟನ್ನ ಮಿಕ್ಸ್ ಮಾಡಾದಮೇಲೆ ನಾವು ಮಸಾಲೆನ ಹಾಕಬೇಕಾಗುತ್ತೆ. ಅದಕ್ಕೆ ಇದನ್ನೆಲ್ಲ ಏನು ಮಾಡ್ತಾರೆ ಅಂದರೆ ಫಸ್ಟು ಒಂದು ರೌಂಡ್ ರುಬ್ಕೊಬಿಡ್ತಾರೆ. ನಾವು ಮಟನ್ ಎಲ್ಲ ನಾವು ಅಡುಗೆ ಮನೇಲಿ ಮಾಡಲ್ಲ, ನಾವು ಆಲ್ಮೋಸ್ಟ್ ಎಲ್ಲದನ್ನು ಹೊರಗಡೆನೇ ಮಾಡೋದು. ಅದಕ್ಕೆ ಇದರಲ್ಲೇನು ಮಟನ್ ಹಾಕಂಗಿಲ್ವಲ್ಲ, ಅದಕ್ಕೆ ಫಸ್ಟ್ ಇಲ್ಲೊಂದ್ಸಲ ರುಬ್ಕೊಬಿಟ್ಟು ಆಮೇಲೆ ಹೊರಗಡೆ ತೊಗೊಂಡು ಹೋಗೋಣ ಅಂತ ಅಂದ್ಬಿಟ್ಟು ಈ ರೀತಿಯಾಗಿ ಎಲ್ಲನೂ ಮಿಕ್ಸ್ ಮಾಡ್ಕೊಳ್ತಿದ್ದಾರೆ. ಸ್ವಲ್ಪ ನಾವು ಮಸಾಲೆನ ಕೈಮಗೆ ಜಾಸ್ತಿನೇ ಹಾಕೋಬೇಕಾಗುತ್ತೆ. ಇದು ಒಂದ್ಸಲಾಗೆಲ್ಲ ರುಬ್ಬಕ್ಕಾಗಲ್ಲ ಅಲ್ವಾ, ಒಂದೆರಡು ಸಲ ಟ್ರಿಪ್ ಆಗುತ್ತೆ. ಅದಕ್ಕೋಸ್ಕರ ಎಲ್ಲಾನು ಮಿಕ್ಸ್ ಮಾಡಿಕೊಂಡು ಒಂದೇ ಸಮ ಇರಲಿ ಅಂತ ಅಂದ್ಬಿಟ್ಟು ಎಲ್ಲನೂ ಸ್ವಲ್ಪ ತರ್ತರಿಯಾಗಿ ರುಬ್ಕೊಳ್ತಿದ್ದಾರೆ. ಇದನ್ನ ಮತ್ತೆ ನಾವು ಮಟನ್ ಜೊತೆಗೆ ಸೇರಿಸಿ ರುಬ್ಕೋಬೇಕು. ಅದಕ್ಕೆ ಫಸ್ಟ್ ಇದನ್ನ ತರ್ತರಿಯಾಗಿ ರುಬ್ಕೊಂಡು ಒಂದ್ ಸೈಡಲ್ಲಿ ಇಟ್ಕೊಳ್ತಿದ್ದಾರೆ. ಒಂದ್ ಎರಡು ಟ್ರಿಪ್ ಆಗುತ್ತೆ ಅಷ್ಟೇನೆ. ಈ ತರ ಕೈಮಾ ಮಾಡ್ಕೊಬಿಟ್ರೆ ಈಗ ಮಟನ್ಗಿಂತ ಜಾಸ್ತಿ ಕೈಮನೆ ತಿನ್ಬೇಕು ಅಂತ ಅನ್ಸ್ತಾರೆ. ಅಥವಾ ಒಬ್ಬೊಬ್ರು ಏನ್ ಮಾಡ್ತಾರೆ ಅಂತಂದ್ರೆ ಜಸ್ಟ್ ಬರೀ ಕೈಮಾ ಸಾಂಬಾರ್ ಅಂತಾನೆ ಮಾಡ್ತಾರೆ. ಬಟ್ ನಮ್ಗೆ ಅಷ್ಟು ಇಷ್ಟ ಆಗಲ್ಲ. ಯಾಕಂತಂದ್ರೆ ಇಲ್ಲಿ ಸ್ವಲ್ಪ ಮಟನ್ ತಿಂದಿರೋಳು ನಾನು ಒಬ್ಳೆ ಅಲ್ವಾ, ಅದಕ್ಕೆ ನಮ್ಮಮ್ಮ ಕೈಮಾ ಪ್ಲಸ್ ಮಟನ್ ಎರಡನ್ನೂ ಹಾಕ್ಬಿಟ್ಟು ಸಾಂಬಾರ್ ಮಾಡ್ತಾರೆ. ಇವಾಗ ಅಲ್ಲಿ ಒಳಗಡೆ ನಾವು ಖಾರನ ಸ್ವಲ್ಪ ರುಬ್ಕೊಂಡಾಗಿತ್ತು. ಇವಾಗ ಇದಕ್ಕೆ ಇನ್ನೊಂದು ಜಾರಿಗೆ ಮಟನ್ ಇತ್ತಲ್ಲ, ಫುಲ್ಲು ಸಾಫ್ಟ್ ಸಾಫ್ಟ್ ಪೀಸಸ್ನ ತಗೊಂಡಿದ್ದೀವಿ. ಈ ಮೂಳೆ ಎಲ್ಲ ತಗೋಬಾರ್ದು, ಸ್ವಲ್ಪ ಜಾಸ್ತಿ ಸಾಫ್ಟ್ ಸಾಫ್ಟ್ ಇರುವಂಥ ಪೀಸಸ್ನ, ಮೆದು ಪೀಸಸ್ನ ತಗೊಂಡ್ರೆ ನೀಟಾಗಿ ಅದು ರುಬ್ಕೊಳ್ಳುತ್ತೆ. ಅದಕ್ಕೆ ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪನ್ನ ಹಾಕ್ಬಿಟ್ಟು ಸಣ್ಣಕ್ಕೆ ಅದನ್ನ ಬ್ಲೆಂಡ್ ಮಾಡ್ಕೊಳ್ತಿದ್ದಾರೆ. ಇದೆಲ್ಲ ಆದ್ಮೇಲೆ ಈಗ ರುಬ್ಕೊಂಡಿರೋಂಥ ಮಸಾಲೆ ಇರುತ್ತಲ್ಲ, ಅದನ್ನ ಅದ್ರೊಳಗಡೆ ಹಾಕ್ಬಿಟ್ಟು ಅದನ್ನು ಅಷ್ಟೇ ನೀಟಾಗಿ ರುಬ್ಕೊಳ್ಳೋದಷ್ಟೇನೆ. ಯಾಕಂದ್ರೆ ಆ ಮಟನ್ ಮತ್ತೆ ಆ ಮಸಾಲೆ ಎರಡೂ ಕೂಡ ಚೆನ್ನಾಗಿ ಹಿಡಿಬೇಕು. ಅದು ಹಿಡಿದ್ರೇನೆ ಅದು ಸ್ವಲ್ಪ ಕೈಮಾ ಸಾಂಬಾರು ತುಂಬಾನೇ ಚೆನ್ನಾಗಾಗುತ್ತೆ. ಕೈಮಾ ತಿನ್ನೋಕ್ಕೂ ತುಂಬಾನೇ ರುಚಿಯಾಗಿರುತ್ತೆ. ನಿಮ್ಮನೇಲಿ ಯಾವ್ದಾರ ಮಕ್ಳುಗಳು ಮಟನ್ ತಿನ್ನಲ್ಲ, ನನಗೆ ಅದು ಬೇಡ ಇದು ಬೇಡ ಅಂತಂದಾಗ ನೀವು ಈ ಥರ ಮಾಡ್ಕೊಡ್ಬೋದು ಕೈಮಾನ. ತುಂಬ ಚೆನ್ನಾಗಿರುತ್ತೆ, ತುಂಬ ಚೆನ್ನಾಗಿ ತಿಂತಾರೆ ಕೂಡ ಹೌದು ಅವರು. ಯಾಕಂತಂದ್ರೆ ಈಗ ಮಟನ್ ಆದರೆ ಕೆಲವೊಬ್ಬರಿಗೆ ನಿಜವಾಗ್ಲೂ ಇಷ್ಟ ಆಗಲ್ಲ, ಏನಕ್ಕೆ ಅಂತ ಗೊತ್ತಿಲ್ಲ, ನನಗೂ ಕೂಡ ಒಂದೊಂದ್ಸಲ ಮಟನ್ ಇಷ್ಟ ಆಗಲ್ಲ. ಇವಾಗ ನೋಡಿ ಅದಕ್ಕೆ ಎಲ್ಲ ರುಬ್ಕೊಳ್ತಿದ್ದಾರೆ ಅಲ್ವಾ, ಅದಕ್ಕೆ ಒಂದು ಮೊಟ್ಟೆನ ಹಾಕೊಳ್ತಾರೆ. ಒಂದೇ ಒಂದು ಮೊಟ್ಟೆ ಸಾಕು. ನೀವೆಲ್ಲ ತುಂಬ ಜಾಸ್ತಿ ಕ್ವಾಂಟಿಟಿಲಿ ಮಾಡ್ಕೊಳ್ತೀನಿ ಅಂತಂದರೆ ಒಂದೆರಡು ಮೊಟ್ಟೆನ ಹಾಕೊಳ್ಳಿ, ಇಲ್ಲ ನಾನು ಕಮ್ಮಿ ಕ್ವಾಂಟಿಟಿಲಿ ಮಾಡ್ಕೊಳ್ತೀನಿ ಅಂತಂದರೆ ಒಂದು ಮೊಟ್ಟೆನ ಹಾಕೊಳ್ಳಿ. ಇವಾಗ ಅಲ್ಲಿ ಹಾಕಿರೋ ನೋಡಿದ್ರಲ್ಲ ಕೈಮದು ಪೇಸ್ಟ್ ಇದೆಯಲ್ಲ, ಅದು ಇಷ್ಟು ತೆಳುಗಿದ್ರೆ ಸಾಕು. ತುಂಬ ತೆಳುಗೆ ಮಾಡ್ಕೊಬೇಡಿ, ಯಾಕೆ ಅಂತಂದರೆ ಉಂಡೆ ಕಟ್ಟಲಿಕ್ಕಾಗಲ್ಲ. ಒಂದಿಷ್ಟು ಉಂಡೆ ಕಟ್ಟೋ ರೀತಿ ಈ ಥರ ಇಷ್ಟು ದಪ್ಪ ಇದ್ದರೆ ಸಾಕು ನಮಗೆ. ಅದನ್ನು ಮತ್ತೆ ಎಣ್ಣೆಲಿ ಫ್ರೈ ಮಾಡಬೇಕಲ್ಲ ನಾವು, ಅವಾಗ ಸರಿ ಹೋಗುತ್ತೆ ಅದು. ತುಂಬ ತೆಳು ಮಾಡ್ಕೊಬಿಟ್ರೆ ಎಲ್ಲ ಒಡ್ಕೊಳ್ಳೋವಂಥ ಚಾನ್ಸಸ್ ಜಾಸ್ತಿ ಇರುತ್ತೆ. ಅದಕ್ಕೋಸ್ಕರ ಒಂದು ಮೀಡಿಯಮ್ ಆಗಿ ಅದನ್ನು ಒಂದು ಉಂಡೆ ಕಟ್ಟಬೇಕು. ಈಗ ಬೋಂಡ ಬಜ್ಜಿ ಎಲ್ಲ ಕಲಿಸ್ತೀರಾ ನೋಡಿ, ಆ ರೀತಿಯಾಗಿ ಇದ್ದರೆ ಸಾಕು. ಆ ರೀತಿಯಾಗಿ ಇದ್ದರೆ ನಾವು ನೀಟಾಗಿ ಎಣ್ಣೆ ಒಳಗಡೆ ಬಿಟ್ಟರೆ ಅದು ಹೊಡ್ಕೊಳ್ಳಲ್ಲ. ನೀವು ಒಂದು ಟ್ರಿಪ್ ಒಂದು ಎರಡು ಟ್ರಿಪ್ ಬೇಯಿಸುತ್ತಷ್ಟೇ. ಈಗ ಅಷ್ಟು ನಮಗೆ ಆ ಕೈಮಾ ಇದರಲ್ಲಿ ನಮಗೆ ಇವಾಗ ಒಂದು ಸುಮಾರು ಅಂದರೆ ಒಂದು ಇಪ್ಪತ್ತು ಕೈಮಾ ಆಗಿದೆ. ತುಂಬಾ ಚೆನ್ನಾಗಿರುತ್ತೆ. ಇವಾಗ ನೋಡಿ, ಇಷ್ಟು ರೋಸ್ಟ್ ಮಾಡ್ಕೊಂಡ್ರೆ ಸಾಕು. ಸುಮಾರು ಅಂದ್ರೆ ಒಂದು ಐದರಿಂದ ಆರು ನಿಮಿಷ ಬೇಯಿಸ್ಕೊಳ್ಳಿ ಸಾಕು. ಯಾಕಂದರೆ ಮತ್ತೆ ಇದನ್ನು ನೀವು ಸಾಂಬಾರಲ್ಲಿ ಬೇಯಿಸ್ಬೇಕಲ್ಲ, ಅದಕ್ಕೋಸ್ಕರ ಐದರಿಂದ ಆರು ನಿಮಿಷ ಬೇಯಿಸ್ಕೊಂಡ್ರೆ ಸಾಕು, ಚೆನ್ನಾಗಿ ಬೆಂದ್ಬಿಟ್ಟಿರುತ್ತೆ ಇದು. ಇವಾಗ ಕೈಮಾ ಎಲ್ಲ ರೆಡಿಯಾಗಿದೆ. ಅದನ್ನು ಒಂದು ಸೈಡಿಗೆ ಎತ್ತಿಟ್ಕೊಬಿಟ್ಟು ಇವಾಗ ಮಟನ್ ಸಾಂಬಾರು ಮಾಡ್ಲಿಕ್ಕೆ ಅಂದ್ಬಿಟ್ಟು ಎಲ್ಲ ರೆಡಿ ಮಾಡ್ಕೊಳ್ತಿದ್ದೀವಿ. ಇದಕ್ಕೆ ಮಾಮೂಲಿ ಈಗ ನೀವೆಲ್ಲ ಈರುಳ್ಳಿ ಖಾರ ಅಂತ ಹಾಕ್ತೀರಿ ನೋಡಿ, ಈರುಳ್ಳಿ ಅರಿಶಿನ ಖಾರ, ಅದು ಅದೇ ರೀತಿ ಖಾರ ಹಾಕೋದು. ಈರುಳ್ಳಿ, ಬೆಳ್ಳುಳ್ಳಿ, ಹಾಗೆ ಶುಂಠಿ ಮತ್ತು ಅರಿಶಿನ ಮತ್ತು ಕೊತ್ತಂಬರಿ ಸೊಪ್ಪನ್ನ ಹಾಕ್ಬಿಟ್ಟು ನೀಟಾಗಿ ಪೇಸ್ಟ್ ಮಾಡಿಕೊಂಡು ಇದರಲ್ಲಿ ಮಟನ್ನ ಬೇಯಿಸ್ಕೋಬೇಕಾಗುತ್ತೆ. ಎಲ್ಲರೂ ಆಲ್ಮೋಸ್ಟ್ ಮಟನ್ನ ಬೇಯಿಸೋಕ್ಕೆ ಇದೇ ರೀತಿ ಹಾಕ್ತಾರಲ್ಲ. ಆಮೇಲೆ ಲಾಸ್ಟಿಗೆ ಸ್ವಲ್ಪ ಧನಿಯಾ ಪುಡಿ ಮತ್ತು ಚಿಲ್ಲಿ ಪುಡಿನ ಹಾಕ್ಕೊಂಡು ಅದನ್ನು ಮಿಕ್ಸ್ ಮಾಡಿಕೊಂಡು ಮಟನ್ನ ಕೂಗಿಸ್ಕೊಳ್ಳೋದು. ಈ ರೀತಿಯಾಗಿ ಮಾಡಿದ್ರೆ ಚೆನ್ನಾಗಿರುತ್ತೆ. ಒಬ್ಬೊಬ್ರು ಏನು ಮಾಡ್ತಾರೆ ಅಂತಂದರೆ ಎಲ್ಲನೂ ಒಟ್ಟಿಗೆ ಹಾಕಿ ಬೇಯಿಸ್ಕೊಬಿಡ್ತಾರೆ, ಅದು ನೀಟಾಗಿ ಅಷ್ಟು ರುಚಿ ಹಿಡಿಯಲ್ಲ. ಅದಕ್ಕೆ ಫಸ್ಟು ನಾವು ಈರುಳ್ಳಿ ಖಾರ ಹಾಗೆ ಖಾರ ಪುಡಿ ಎಲ್ಲ ಹಾಕ್ಬಿಟ್ಟು ಮಾಡ್ತೀವಲ್ಲ, ಅದನ್ನು ಫಸ್ಟ್ ಆ ರೀತಿ ಬೇಯಿಸ್ಕೋಬೇಕು. ಅದಾದಮೇಲೆ ನಾವು ಕಾಯಿ ಖಾರನ ಹಾಕಿದ್ರೆ ನೀಟಾಗಿ ಮಟನ್ನು ಹಿಡಿಯುತ್ತೆ. ಇವಾಗ ನಾವು ಅದನ್ನು ಈರುಳ್ಳಿ ಖಾರನ ರುಬ್ಕೊಂಡಾಯಿತು. ನಾವಮ್ಮ ಕುಕ್ಕರ್ಗೆ ಎಲ್ಲ ಮಟನ್ನು ಹಾಕ್ಕೊಂಡು ಒಂದು ಐದು ನಿಮಿಷ ಕುಕ್ಕರಲ್ಲಿ ಸುಮ್ಮನೆ ಹಾಗೆ ಬೇಯಿಸ್ಕೊಳ್ತಾರೆ. ಯಾಕಂತಂದರೆ ಅದು ಸ್ವಲ್ಪ ಹಸಿ ಸ್ಮೆಲ್ ಇರುತ್ತಲ್ವ, ಅದಕ್ಕೋಸ್ಕರ. ಇದಕ್ಕೆ ಕೆಲವೊಬ್ರು ಟೊಮೆಟೊ ಹಣ್ಣು ಕೂಡ ಆ್ಯಡ್ ಮಾಡ್ತಾರೆ, ನೀವು ಹಾಗೂ ಕೂಡ ಆ್ಯಡ್ ಮಾಡ್ಕೋಬೋದು ಒಗ್ಗರಣೆಗೆ. ನಮ್ಮಮ್ಮ ಈ ಥರ ಟೊಮೆಟೊ ಹಣ್ಣಲ್ಲಿ ಹಾಕೋದೆಲ್ಲ ಇಷ್ಟಪಡಲ್ಲ ನಮ್ಮ ಮನೇಲಿ, ಅದಕ್ಕೆ ಟೊಮೆಟೊ ಹಣ್ಣು ಹಾಕಲ್ಲ. ಅದಕ್ಕೆ ಉಪ್ಪು ಸೇರಿಸ್ಕೊಂಡು ನೀಟಾಗಿ ಮಿಕ್ಸ್ ಮಾಡಿಕೊಂಡು ಒಂದು ಐದು ನಿಮಿಷ ಆ ಉಪ್ಪಲ್ಲಿ ಬೇಯಿಸ್ಕೊಳ್ಳೋದಷ್ಟೇ, ಅದು ಸ್ವಲ್ಪ ಹಸಿ ವಾಸನೆ ಹೋಗ್ಲಿ ಅಂತ ಅಂದ್ಬಿಟ್ಟು. ಇದನ್ನ ಐದು ನಿಮಿಷ ಹಾಗೆ ಬೇಯಿಸ್ಕೊಂಡಾದ್ಮೇಲೆ ಇವಾಗ ಈರುಳ್ಳಿ ಖಾರ ಮಾಡಿರ್ತೀವಲ್ಲ ಅದನ್ನ ಹಾಕೋಬಿಟ್ಟು ಅದನ್ನು ಅಷ್ಟೇ ಆ ಕುಕ್ಕರಲ್ಲೇನೆ ನೀಟಾಗಿ ಒಂದು ಹತ್ತು ನಿಮಿಷ ಕುದಿಸ್ಕೋತಾರೆ. ಯಾಕಂದರೆ ಮತ್ತೆ ಇದಕ್ಕೆ ನಾವು ಈ ಚಿಲ್ಲಿ ಪೌಡರ್ ಹಾಗೆ ಧನಿಯಾ ಪೌಡರ್ನ ಮಿಕ್ಸ್ ಮಾಡ್ಕೊಂಡು ಹಾಕೋಬೇಕು. ಅದಾದಮೇಲೆ ನಾವು ವಿಷಲ್ ಕೂಗಕ್ಕೆ ಇಟ್ಕೋಬೇಕು. ಅದಕ್ಕೋಸ್ಕರ ಅದನ್ನ ಹಾಕಿ ನೀಟಾಗಿ ಮಿಕ್ಸ್ ಮಾಡಿಕೊಂಡು ನೆಕ್ಸ್ಟ್ ಇವಾಗ ಖಾರನ ರೆಡಿ ಮಾಡ್ಕೊಳ್ಳೋಕ್ಕೆ ಅಂತ ಬಂದರು. ಇವಾಗ ಖಾರದ ನೀರು ಹಾಕ್ಬೇಕಲ್ಲ, ಇವಾಗ ನಿಮ್ಮ ಮನೇಲಿ ಯಾವ ಪೌಡರ್ನ ಯೂಸ್ ಮಾಡ್ತಿರ್ತೀರಿ ಅಂದರೆ ಖಾರ ಪುಡಿ ಅಂತಲೂ ಅನ್ಬೋದು, ಚಿಲ್ಲಿ ಪೌಡರ್ ಅಂತಲೂ ಅನ್ಬೋದು. ಅದನ್ನು ನಿಮ್ಮ ಖಾರಕ್ಕೆ ಎಷ್ಟು ಬೇಕೋ ಅಷ್ಟು ಖಾರ ಪುಡಿನ ಹಾಕ್ಕೊಂಡು, ಹಾಗೆ ನೀವು ಧನಿಯಾ ಪುಡಿ ಕೆಲವೊಬ್ರು ಕಡಲೆನ ಜಾಸ್ತಿ ಹಾಕಿ ಧನಿಯಾ ಪೌಡರ್ ಮಾಡಿಸ್ಕೊಂಡ್ರೆ, ಕೆಲವೊಬ್ರು ಕಡಲೆನ ಕಮ್ಮಿ ಹಾಕಿ ಧನಿಯಾ ಪೌಡರ್ ಮಾಡಿಸ್ಕೊಂಡಿರ್ತಾರೆ. ಅದು ನೀವು ಮನೇಲಿ ಮಾಮೂಲಿ ರೀತಿಯಾಗಿ ಯಾವ ರೀತಿ ಹಾಕ್ತಾ ಇರ್ತೀರಾ ಅದೇ ರೀತಿ ಹಾಕೊಳ್ಳಿ. ಇಲ್ಲಿ ನಾವು ಒಂದು ಮೂರು ಸ್ಪೂನು ಖಾರ ಪುಡಿ ಹಾಗೆ ನಾಲ್ಕು ಸ್ಪೂನು ಧನಿಯಾ ಪೌಡರ್ನ ಹಾಕೊಂಡು ಇಲ್ಲಿ ಚಕ್ಕೆ ಲವಂಗನ ಹಾಕೊಳ್ತಿಲ್ಲ, ನೀವು ಬೇಕು ಅಂತಂದರೆ ಚಕ್ಕೆ ಲವಂಗ ಹಾಕೋಬೋದು. ನಾವು ಇಲ್ಲೇ ಒಟ್ಟಿಗೆ ಗರಂ ಮಸಾಲನ ಹಾಕೊಳ್ತೀವಿ. ಅದಕ್ಕೆ ನೀರು ಹಾಕೊಂಡು ನೀಟಾಗಿ ಒಂದು ಗಂಟಿಲ್ದಂಗೆ ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು ಕೈಯಲ್ಲೇ. ಆದಷ್ಟು ಈ ಸ್ಪೂನೆಲ್ಲ ಯೂಸ್ ಮಾಡೋದಕ್ಕಿಂತ ಕೈನೇ ಯೂಸ್ ಮಾಡಿದ್ರೆ ನೀವು ನಾವು ಗಂಟಿಲ್ದಂಗೆ ನೀಟಾಗಿ ಅದನ್ನು ಮಿಕ್ಸ್ ಮಾಡ್ಕೋಬೋದು. ಸ್ವಲ್ಪ ಕೈ ಖಾರ ಅನಿಸುತ್ತೆ, ಕೈ ಉರಿಯುತ್ತೆ ಅಂತ ಅನ್ಸೋರು ನೀವು ಸ್ಪೂನಲ್ಲೂ ಕೂಡ ಅದನ್ನು ನೀಟಾಗಿ ಮಿಕ್ಸ್ ಮಾಡ್ಕೋಬೋದು. ಇವಾಗ ಅದು ಖಾರ ಕುದೀತಾ ಇತ್ತಲ್ಲ, ನಾವು ಈರುಳ್ಳಿ ಖಾರ ಹಾಕಿದ್ದು, ಅದಕ್ಕೆ ಬಂದ್ಬಿಟ್ಟು ಇವಾಗ ಖಾರ ಪುಡಿ ಹಾಗೆ ಧನಿಯಾ ಪೌಡರ್ದು ಮಿಕ್ಸ್ನ ಹಾಕ್ಬಿಟ್ಟು ನಮಗೆ ಎಷ್ಟು ಬೇಕು ಅಷ್ಟು ನೀರನ್ನ ಹಾಕಬೇಕು. ಯಾಕಂದರೆ ಮಟನ್ನು ಇವಾಗ ನಮಗೆ ಇದರಲ್ಲೇ ಬೇಯೋದು. ಇದಾದಮೇಲೆ ಇದರಲ್ಲಿ ಒಂದು ಮೂರ್ನಾಲ್ಕು ವಿಷಲ್ ಆದಮೇಲೆ ನಾವು ಕಾಯಿ ಖಾರನ ಹಾಕೊಳ್ಳೋದು. ಇವಾಗ ಮಟನ್ ಇದರಲ್ಲೇ ಬೇಯೋದ್ರಿಂದ ಫಸ್ಟು ನಮಗೆ ಎಷ್ಟು ನೀರು ಬೇಕು ಅಷ್ಟು ನೀರನ್ನ ಹಾಕೋಬೇಕು. ನೀಟಾಗಿ ಈ ಈರುಳ್ಳಿ, ಬೆಳ್ಳುಳ್ಳಿ, ಶುಂಠಿ ಪೇಸ್ಟ್ ಇರ್ಬೋದು ಎಲ್ಲ ನೀಟಾಗಿ ಆ ಮಟನ್ಗೆ ಹಿಡ್ದಿರುತ್ತೆ. ನೀವು ಮನೇಲಿ ಒಂದು ಮೂರು ನಾಲ್ಕು ವಿಷಲ್ ಹಾಕ್ಸ್ಕೊತೀನಿ ಅಂದ್ರೆ ಹಾಕ್ಸ್ಬೋದು. ಕೆಲವೊಬ್ಬರು ಬರೀ ಒಂದೇ ಮೂರು ವಿಷಲ್ ಹಾಕ್ಸ್ಕೊತಾರೆ, ಅವರು ಕೂಡ ಹಾಕ್ಸ್ಕೊಬೋದು. ಆ ವಿಷಲ್ ಕೂಗೋ ಅಷ್ಟರಲ್ಲಿ ಇವಾಗ ಕಾಯಿ ಖಾರ ರೆಡಿ ಮಾಡ್ಕೊಬಿಡೋಣ ಅಂತ ಅಂದ್ಬಿಟ್ಟು ಕಾಯಿ ಹಾಗೆ ಕಡಲೆ ಹಾಗೆ ಮತ್ತು ಅದ್ರ ಜೊತೆಗೆ ಒಂದು ಸ್ವಲ್ಪ ಗೋಡಂಬಿನ ಹಾಕೊಳ್ತಿದ್ದಾರೆ. ನಮ್ಮಮ್ಮ ಸ್ವಲ್ಪ ಜಾಸ್ತಿ ಗೋಡಂಬಿ ಯೂಸ್ ಮಾಡ್ತಾರೆ, ಅದಕ್ಕೆ ಅವರು ಜಾಸ್ತಿ ಗೋಡಂಬಿ ಹಾಕೊಳ್ತಾರೆ. ಒಬ್ಬರು ಗೋಡಂಬಿ ಹಾಕಲ್ಲ. ನೀವು ಇದ್ರ ಜೊತೆಗೆ ಬೇಕಾದ್ರೆ ಗಸಗಸೆ ಬೇಕಾದರೂ ಹಾಕೋಬೋದು. ನಮ್ಮ ಮನೇಲಿ ಇರಲಿಲ್ಲ, ಅದಕ್ಕೋಸ್ಕರ ಹಾಕಲಿಲ್ಲ ಅಷ್ಟೇನೆ. ಗಸಗಸೆ ಹಾಕೋದು ಇನ್ನೂ ಟೇಸ್ಟು ತುಂಬಾ ಚೆನ್ನಾಗಿರುತ್ತೆ. ಒಂದು ಸ್ವಲ್ಪ ಗಸಗಸೆ ಕೂಡ ಹಾಕೊಳ್ಳಿ. ಅದನ್ನು ನೀಟಾಗಿ ರುಬ್ಕೊಂಡು ಆ ವಿಷಲೆಲ್ಲ ಕೂಗಿದ್ಮೇಲೆ ಅದನ್ನು ತೆಗ್ದ್ಬಿಟ್ಟು ಈ ಖಾರನ ಅದಕ್ಕೆ ನಾವು ಉಯ್ಬೇಕಾಗುತ್ತೆ. ಮದುವೆ ಆದಮೇಲೆ ಅಮ್ಮನ ಮನೆಗೆ ಬರ್ತೀವಿ ಅಂತಂದರೆ ಅಮ್ಮ ಏನಾದರೂ ಈ ಥರ ಸ್ಪೆಷಲಾಗಿ ಮಾಡ್ತಾನೆ ಇರ್ತಾರೆ. ಅದು ಮಾಡೋದು, ಇದು ಮಾಡೋದು, ಅದನ್ನು ತಿನ್ನೋದು, ಇದನ್ನು ತಿನ್ನೋದು, ಅದು ಎಲ್ಲರ ಮನೇಲೂ ಕಾಮನಾಗಿ ಇದ್ದೇ ಇರುತ್ತೆ. ಇಲ್ಲೂ ಕೂಡ ವಿಷಲ್ಲು ಒಂದು ನಾವು ಒಂದು ಮೂರಿಂದ ನಾಲ್ಕು ವಿಷಲ್ ಹಾಕ್ಸ್ಕೊಂಡಿದ್ವಿ. ಯಾಕಂದರೆ ಮಟನ್ ಸ್ವಲ್ಪ ಚೆನ್ನಾಗಿತ್ತು, ಅದಕ್ಕೋಸ್ಕರ ಬೇಗ ಬೇಯ್ ಬೆಂದಿರುತ್ತೆ ಅಂತ ಅಂದ್ಬಿಟ್ಟು. ಇವಾಗ ಅದಕ್ಕೆ ರುಬ್ಬಿಟ್ಕೊಂಡಿರುವಂಥ ಕಾಯಿ ಖಾರನ ಹಾಕ್ಬಿಟ್ಟು ಒಂದು ಐದು ನಿಮಿಷ ಕುದಿಸ್ಕೊತಿದ್ವಿ. ಯಾಕಂದರೆ ನಾವು ಮೊದಲನೇ ಕೈಮಾ ಉಂಡೆ ರೆಡಿ ಮಾಡ್ಕೊಂಡಿದ್ವಲ್ಲ, ಅದನ್ನು ಹಾಕಬೇಕು ಅಂತಂದರೆ ಈ ಸಾಂಬಾರು ಕಾಯಿ ಖಾರದಲ್ಲಿ ಒಂದು ಐದು ನಿಮಿಷ ಕುದಿಬೇಕು. ಆಮೇಲೆ ಕೈಮಾ ಉಂಡೆ ಹಾಕ್ಬಿಟ್ಟು ಒಂದು ಹತ್ತು ನಿಮಿಷ ಕುದಿಸ್ಕೊಂಡ್ರೆ ಸಾಕು, ನಮಗೆ ಮಟನ್ ಕೈಮಾ ಸಾಂಬಾರು ರೆಡಿ ಆಗಿಬಿಟ್ಟಿರುತ್ತೆ. ಇವಾಗ ಇವಾಗಲೇ ನೀವು ಉಪ್ಪು ಖಾರ ಎಲ್ಲ ಸರಿ ಇದೆಯಾ ಅಂತ ನೋಡ್ಕೊಬಿಟ್ರೆ ಹಾಕೋಕ್ಕೆ ಸರಿ ಆಗುತ್ತೆ. ಅದನ್ನೊಂದು ಐದು ನಿಮಿಷ ಕುದ್ದಿತ್ತು. ಇವಾಗ ಅದ್ರ ಜೊತೆಗೆ ಇವಾಗ ಮಟನ್ದು ಕೈಮಾ ಮಾಡಿದ್ರಲ್ಲ ಅದನ್ನೆಲ್ಲ ಹಾಕ್ಕೊಂಡು ಇನ್ನೊಂದು ಹತ್ತು ನಿಮಿಷ ಕುದಿಸ್ಕೊಳ್ತಿದ್ದಾರೆ. ಎಷ್ಟು ಚೆನ್ನಾಗಿರುತ್ತೆ ಅಂತಂದರೆ ಬರೀ ಕೈಮಾ ಸಾಂಬಾರು ತಿನ್ನೋದೇ ಬೇರೆ, ಈ ಥರ ಮಟನ್ ಕೈಮಾ ಸಾಂಬಾರು ತಿನ್ನೋದೇ ಬೇರೆ. ತುಂಬಾ ಡಿಫ್ರೆನ್ಸು, ಟೇಸ್ಟಲ್ಲೂ ಕೂಡ ತುಂಬಾ ಡಿಫ್ರೆಂಟ್ ಇರುತ್ತೆ, ತುಂಬಾ ಚೆನ್ನಾಗಿರುತ್ತೆ. ನೀವು ಒಂದ್ಸಲ ಮನೇಲಿ ಟ್ರೈ ಮಾಡಿ ನೋಡಿ. ಈ ರೆಸಿಪಿ ತುಂಬಾ ಈಸಿ ಇರುತ್ತೆ. ಒಬ್ಬೊಬ್ಬರಿಗೆ ಮಟನ್ ಸಾಂಬಾರು ಬರ್ತಿರಲ್ಲ, ಎಲ್ಲನೂ ಒಂದೊಂದು ಕಡೆ ಒಂದೊಂದು ರೀತಿ ಮಾಡ್ತಾರೆ. ಇಲ್ಲಿ ಮಂಡ್ಯ ಸೈಡೇ ಒಂಥರ ಮಾಡ್ತಾರೆ, ಇಲ್ಲ ಹಾಸನ್ ಸೈಡೇ ಒಂಥರ ಮಾಡ್ತಾರೆ, ಒಂದೊಂದು ಕಡೆ ಒಂದೊಂದು ರೀತಿ ಇರುತ್ತೆ. ನಮ್ಮ ಮನೇಲಿ ಈ ರೀತಿ ಮಾಡ್ತೀವಿ, ಅದಕ್ಕೋಸ್ಕರ ನಿಮ್ಮ ಜೊತೆ ನಾನು ಅದನ್ನು ಶೇರ್ ಮಾಡಿಕೊಂಡೆ. ಮೇ ಬಿ ನಿಮಗೂ ಯೂಸ್ ಆಗ್ಬೋದೇನೋ ಅಂತ ಅಂದ್ಬಿಟ್ಟು. ತುಂಬಾ ಟೇಸ್ಟ್ ವೈಸ್ ತುಂಬಾ ಚೆನ್ನಾಗಿರುತ್ತೆ, ಒಂದ್ಸಲ ಟ್ರೈ ಮಾಡಿ.
ಏನು ಏನೇನು ತಿಂತ ಇದೀಯಾ? ಚೆನ್ನಾಯ್ತಾ? ಹಾಂ, ತಿನ್ನು.
ನಾನು ಕೂಡ ನಮ್ಮ ಪಾಪು ಜೊತೆಗೆ ಕುತ್ಕೊಂಡು ಊಟ ಎಲ್ಲ ಮುಗಿಸ್ಕೊಂಡೆ. ಅವನಿಗೆ ಈ ಥರ ಎಲ್ಲ ಮಾಡಿಬಿಟ್ಟು ಹೆಂಗೈತೆ ಅಂತಂದರೆ ಚೆನ್ನಾಗಿದೆ, ಚೆನ್ನಾಗಿಲ್ಲ, ಅದು ಚೆನ್ನಾಗಿದೆ, ಇದು ಚೆನ್ನಾಗಿದೆ ಅಂತ ಈ ಥರ ರಿವ್ಯೂಸ್ನೆಲ್ಲ ತುಂಬ ಚೆನ್ನಾಗಿ ಕೊಡ್ತಾನೆ ಅವನು. ಅದಕ್ಕೋಸ್ಕರ ಅವನ್ನೇ ಕೇಳ್ತಾ ಇದ್ದೆ. ನಾನು ಕೂಡ ಅವನ ಜೊತೆನೇ ಕುತ್ಕೊಂಡು ಈ ತಿಂಡಿ ಎಲ್ಲ ಮುಗಿಸ್ಕೊಂಡು, ಇದು ಮಾರ್ನಿಂಗೇ ನಾವು ತಿಂಡಿಗೆ ಮಾಡ್ಕೊಂಡಿದ್ವಿ. ಅಲ್ಲೇ ಸುಮಾರು ಅಂದ್ರೆ ಒಂದು ಹನ್ನೊಂದು ಗಂಟೆ ಹನ್ನೊಂದು ಕಾಲು ಆಗ್ಬಿಟ್ಟಿತ್ತು. ಹೊಟ್ಟೆ ತುಂಬ ಹಸಿವಾಗಿತ್ತು ಅಂತ ಅಂದ್ಬಿಟ್ಟು ನಾನು ಕೂಡ ತಿನ್ಕೊಂಡೆ. ನಮ್ಮಮ್ಮನೂ ಕೂಡ ಊಟ ಮಾಡಿಬಿಟ್ಟು ಅವರು ಕೂಡ ಬೇಕ್ರಿಗೆ ಹೋಗಿದ್ರು. ಇನ್ನು ಅವ್ರು ಯಾವಾಗಲೂ ಬೇಕ್ರಿಗೆ ಹೋಗಲೇಬೇಕಲ್ವ, ಇವಾಗ ಹೊಸ್ದಾಗಿ ಸ್ಟಾರ್ಟ್ ಮಾಡಿರೋದ್ರಿಂದ ನಾವಿನ್ನೂ ಯಾರು ಕೆಲಸದವರು ಇನ್ನೂ ಸೆಟ್ ಆಗಿಲ್ಲ ನಮಗೆ ಇಟ್ಕೊಳ್ಳೋಕ್ಕೆ. ಅದಕ್ಕೋಸ್ಕರ ಎಲ್ಲರೂ ಮನೆಯವರೆಲ್ಲ ಫುಲ್ ಕಷ್ಟಪಟ್ಟು ಇದು ಮಾಡ್ತಿದ್ದಾರೆ. ಸ್ವಲ್ಪ ಇವು ಪಾತ್ರೆ ಎಲ್ಲ ಇತ್ತಲ್ಲ, ಈ ಮಟನ್ ಸಾಂಬಾರ್ದಲ್ಲಿ ಏನು ಮಾಡ್ತೀವಿ ಅಂತಂದರೆ ಹೊರ್ಗಡೆನೇ ನಾವು ಪಾತ್ರೆ ವಾಶ್ ಮಾಡ್ಕೊಳ್ತೀವಿ. ಈ ನಾರ್ಮಲಾಗಿ ಅಡುಗೆ ಮನೇಲಿ ಯೂಸ್ ಮಾಡಿರ್ತೀವಿ ಆ ಪಾತ್ರೆ ಎಲ್ಲನೂ ಈ ಥರ ಸಿಂಕಲ್ಲೇ ತೊಳ್ಕೊಂಡು ಅಲ್ಲೇ ಇಟ್ಕೊಳ್ತೀನಿ. ಹಾಗೆ ಸಂಜೆವರೆಗೂ ಇದೇ ರೀತಿ ಸ್ವಲ್ಪ ಅದು ಇದು ಅಂತ ಕೆಲಸನೇ ಆಗೋಯಿತು. ಸಂಜೆ ಮೇಲೆ ನಮ್ಮ ಪಾಪು ಯಾವಾಗಲೂ ಮನೆಯೊಳಗೆ ಇರ್ತಾನಲ್ಲ ಅಂತಂದ್ಬಿಟ್ಟು ಸ್ವಲ್ಪ ಹೊರ್ಗಡೆ ಕರ್ಕೊಂಡು ಹೋಗಿ ಈ ಥರ ಆಟ ಆಡಿಸ್ತಾ ಇದ್ದೆ. ಇವಾಗ ಈ ಥರ ಯಾವಾಗಲೂ ನಾವು ಟಿ ವಿ ಹಾಕೊಡೋದು ಇಲ್ಲ ಅಂತಂದರೆ ಮೊಬೈಲ್ ಕೊಡೋದು ಇದನ್ನೇ ಮಾಡ್ತಾಯಿದ್ರೆ ಮಕ್ಕಳಿಗೆ ಮೈಂಡ್ ಅಷ್ಟು ಚುರುಕಾಗಲ್ಲ. ಈ ಥರ ಏನಾರು ಸಣ್ಣ ಸಣ್ಣ ಆ್ಯಕ್ಟಿವಿಟೀಸ್ ಮಾಡ್ತಿ ಮಾಡಿಸ್ತಿದ್ರೆ ಅವ್ರಿಗೂ ಕೂಡ ಮೈಂಡು ಚೆನ್ನಾಗಿ ಚುರುಕಾಗುತ್ತೆ. ಹಾಗೆ ಪೇರೆಂಟ್ಸ್ ಕೂಡ ನಮ್ಮ ಜೊತೆ ಟೈಮ್ ಪಾಸ್ ಮಾಡ್ತಾರೆ ಅನ್ನೋದು ಕೂಡ ಅವ್ರ ಮೈಂಡಲ್ಲಿ ಬರುತ್ತೆ. ಅವಾಗ ಅವ್ರಿಗೆ ಹೊರ್ಗಡೆ ಎಲ್ಲ ಏನಾದರೂ ಹೋಗಿ ಆಟ ಆಡಬೇಕು, ಏನಾರ.
ಮಣ್ಣಲ್ಲೆಲ್ಲ ಆಟ ಆಡಬೇಕು, ಈ ಥರ ಎಲ್ಲ ಯೋಚನೆ ಬರಲ್ಲ. ನಾವೇ ಕೆಲವೊಂದು ಚೆನ್ನಾಗಿರುವಂಥ ಆ್ಯಕ್ಟಿವಿಟೀಸ್ನೆಲ್ಲ ಕೊಟ್ಟರೆ ತುಂಬಾ ಚೆನ್ನಾಗಿರುತ್ತೆ. ಇವಾಗ ಯೂಟ್ಯೂಬಲ್ಲೆಲ್ಲ ಎಷ್ಟೊಂದು ಆ್ಯಕ್ಟಿವಿಟೀಸ್ ಇದೆ, ಅದನ್ನೆಲ್ಲ ಆರಾಮಾಗಿ ನಾವು ನೋಡಿ ಮಕ್ಕಳಿಗೆ ಕೊಡ್ಬೋದು. ಹಾಗೆ ಸಂಜೆ ಆಯಿತು ಅಂತ ಅಂದ್ಬಿಟ್ಟು ನಾನು ವೀಡಿಯೋ ಅಪ್ಲೋಡ್ ಮಾಡೋಕ್ಕೆ ಅಂತ ಅಂದ್ಬಿಟ್ಟು ಬೇಕ್ರಿಗೆ ಹೋಗಿದ್ದೆ. ಆಗಲೇ ಸುಮಾರು ಅಂದರೆ ಒಂದು ಎಂಟು ಗಂಟೆ ಆಗಿತ್ತು ನಾನು ಬೇಕ್ರಿಗೆ ಹೋಗೋಷ್ಟರಲ್ಲಿ. ಬೇಕ್ರಿಯಲ್ಲಿ ಯಾಕಂದರೆ ವೈಫೈ ಐತೆ, ಅದಕ್ಕೋಸ್ಕರ ಇಲ್ಲಿ ವೀಡಿಯೋ ಅಪ್ಲೋಡ್ ಮಾಡ್ಕೊಂಬರೋಣ ಅಂತ ಅಂದ್ಬಿಟ್ಟು ಹೋಗಿದ್ದೆ. ಬೇಕ್ರಿಲಿ ನನ್ನ ತಮ್ಮ ಹಾಗೆ ನಮ್ಮಪ್ಪ ಇದ್ರು. ಈ ಬಸವಪ್ಪ ಇದೆಯಲ್ಲ, ಇದು ಬೇಕ್ರಿ ಹತ್ರ ಬಂತು ಅಂತಂದರೆ ಅದಕ್ಕೆ ಬನ್ನು ನನ್ನ ತಮ್ಮನೇ ಹೋಗಿ ಕೊಡಬೇಕು. ಒಂದು ಎರಡು ಮೂರು ಬನ್ ತಿಂದ್ಬಿಟ್ರೆ ಆರಾಮಾಗಿ ಅದು ಮುಂದಕ್ಕೆ ಹೋಗುತ್ತೆ. ಚಿಕ್ಕ ವಯಸ್ಸಲ್ಲೆಲ್ಲ ತುಂಬ ಹೆದ್ರ್ಕೊಳ್ತಿದ್ವಿ ಇದ್ರ ಜೊತೆಗೆ ಮಾತಾಡೋಕ್ಕೆ, ಅಂದರೆ ಇದು ಮುಟ್ಟಕ್ಕಾಗಲಿ ಇದನ್ನ ಏನಾದರೂ ಹೇಳೋಕ್ಕಾಗಲಿ ತುಂಬ ಭಯ ಆಗ್ತೈತೆ, ಎಲ್ಲ ಅಟ್ಟಾಡ್ಸ್ಕೊಬಂದ್ಬಿಡುತ್ತೋ ಅಂತ ಅಂದ್ಬಿಟ್ಟು. ಇವಾಗ ಒಂಥರ ಅದು ಫ್ರೆಂಡ್ ಥರ ಆಗೋಗಿದೆ ನನ್ನ ತಮ್ಮಂಗೆ. ಹಾಗೆ ಅವಾಗೆಲ್ಲ ಮುಂಚೆ ಎಲ್ಲ ಏನು ಮಾಡ್ತಿದ್ದೆ ಅಂದರೆ ಕೇಕ್ ಮೇಲೆ ಈ ಥರ ನೇಮ್ಸ್ ಎಲ್ಲ ನಾನು ಬರಿತಾ ಇದ್ದೆ. ಅದಕ್ಕೆ ಈಗ ಅಭ್ಯಾಸ ತಪ್ಪೋಗಿದೆಯಾ ಹೇಗೆ ಅಂತ ಅಂದ್ಬಿಟ್ಟು ಒಂದು ಪೇಪರ್ ಮೇಲೆ ಬರ್ದು ನನ್ನ ತಮ್ಮಂಗೆ ತೋರಿಸ್ತಾ ಇದ್ದೀನಿ, ಹೇಗೆ ಬರ್ತಿದೆ ಹ್ಯಾಂಡ್ ರೈಟಿಂಗು ನೋಡು, ಕ್ರೀಮಲ್ಲಿ ಬರ್ದಿರೋದು ಅಂತಂತ. ಪರವಾಗಿಲ್ಲ, ಸುಮಾರಾಗಿ ಬರೀತೀಯ, ಇದೇ ಥರ ಕೇಕ್ ಮೇಲೆ ಬರೆದ್ರು ಚೆನ್ನಾಗಿ ಬರೆಯುತ್ತೆ, ಬರಿತಿದ್ಯಾ, ಮುಂದೆನೂ ಕೂಡ ಹಿಂಗೆ ಇಂಪ್ರೂವ್ ಆಯ್ತಾರೋ ಕೇಕ್ ಮೇಲೆಲ್ಲ ಬರೆಯೋಕ್ಕೆ ಅಂತ ಅವನು ಹೇಳ್ತಾ ಇದ್ದ. ಲಾಕ್ಡೌನಲ್ಲಿ ನಾನು ಈ ರೀತಿ ಕಲ್ತಿದ್ದು, ಕೇಕ್ ಮೇಲೆ ನೇಮ್ ಬರೆಯೋದಿರ್ಬೋದು, ಕೇಕ್ ಮಾಡೋದಿರ್ಬೋದು, ಅದನ್ನೆಲ್ಲ ನಾನು ಲಾಕ್ಡೌನಲ್ಲಿ ಕಲ್ತಿದ್ದು. ಹಾಗೆ ನಾನು ತಮ್ಮನ ಜೊತೆ ಸುಮ್ಮನೆ ತಮಾಷೆಗೆ ಮಾತಾಡಿಕೊಂಡು ಇಬ್ಬರು ಕೂಡ ವ್ಯಾಪಾರ ಮಾಡ್ತಾಯಿದ್ವಿ. ನಂದು ಆಲ್ರೆಡಿ ವೀಡಿಯೋ ಅಪ್ಲೋಡ್ ಆಗ್ಬಿಟ್ಟಿತ್ತು. ಅವನು ಬೇಗ ಮನೆಗೆ ಹೋಗ್ಬಿಡ್ತಾಳೆ ಅಂತಂದ್ಬಿಟ್ಟು ಅಲ್ಲೇ ಇರಿಸ್ಕೊಂಡಿದ್ದ, ಯಾಕಂದರೆ ಅವ್ನಿಗೆ ಟೈಮ್ ಪಾಸ್ ಆಗಬೇಕಲ್ಲ, ಅದಕ್ಕೋಸ್ಕರ ಇಬ್ಬರೂ ನಾನು ಸರಿ ಆಯಿತು ಆಮೇಲೆ ಸ್ವಲ್ಪ ಲೇಟಾಗೆ ಒಯ್ತೀನಿ ಅಂತ ಅಂದ್ಬಿಟ್ಟು ಇಬ್ಬರೂ ಅಲ್ಲೇ ವ್ಯಾಪಾರ ಮಾಡಿಕೊಂಡು ಇಬ್ಬರು ಹಂಗೆ ಕಾಮಿಡಿಯಾಗಿ ಮಾತಾಡಿಕೊಂಡು ಕೆಲವೊಂದು ಕಾನ್ವರ್ಸೇಷನ್ ಇರುತ್ತಲ್ಲ ಇವಾಗ ಸಿಬ್ಲಿಂಗ್ಸ್ ಅಂದಮೇಲೆ, ಹಾಗೆ ಮಾತಾಡ್ತಾ ಇದ್ವಿ. ಇವತ್ತಿನ ವಿಡಿಯೋನ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. I hope ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ, ಹಾಗೆ ಕಮೆಂಟ್ ಮಾಡಿ. ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ನಾನು ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ನೆಕ್ಸ್ಟು ಒಂದು ಹೊಸ ವಿಡಿಯೋ ಜೊತೆ ನಿಮ್ಮ ಮುಂದೆ ಬರೋವರೆಗೂ ಟೇಕ್ ಕೇರ್ ಅಂತ ಹೇಳ್ತಾ ಬಾಯ್ ಬಾಯ್.